ಕರ್ಣ ಕಟ್ಟಿದ್ದು ದಾನ ಸಾಮ್ರಾಜ್ಯ.
ದುರ್ಯೋಧನ ಕಟ್ಟಿದ್ದು ಅನ್ಯಾಯದ ಸಾಮ್ರಾಜ್ಯ. ಈ ರೌಡಿ ದಳಪತಿ ಕಟ್ಟಿದ್ದು ಅಂಡರ್ವರ್ಲ್ಡ್ ಸಾಮ್ರಾಜ್ಯ. स्टेट को एक ही मंत्री, देश को एक ही प्रधानी, इस नाटक को एक ही खलनायक। ಸರ್ಪ, ಕಾಳಿಂಗ ಸರ್ಪ. ಅಸತ್ಯ, ಅಸತ್ಯದ ಸಾಮ್ರಾಜ್ಯದಲ್ಲಿ ಅಸತ್ಯ ಸಾವಿರ ಸಾಮ್ರಾಜ್ಯವನ್ನು ನಿರ್ಮಿಸಿ ಅಸತ್ಯ ಸೂರ್ಯ ಸರ್ದಾರಾಗಿ ಸವಾರಿ ಮಾಡುವುದು ಈ ದಳಪತಿ. ಲೇ ಅಧಿಪತಿ, ನಾನೇ ಗರ್ಭ ಶ್ರೀಮಂತನೆಂದು ಸೊಕ್ಕಿನ ಮೆಂತೆಯಲ್ಲಿ ಹಾಕಲ್ಲ ಸೂಳೆ ಮಗನೇ. ಅಂದು ನನ್ನ ಮನೆಗೆ ಮಾಡಿದ ಮೋಸದ ಶೇಡಿಗಾಗಿ ನಿನ್ನ ವಂಶವನ್ನು ಧ್ವಂಸಗೊಳಿಸದಿದ್ದರೆ ನನ್ನ ಹೆಸರು ದಶಾವತಾರ ದಳಪತಿನೇ ಅಲ್ಲ. ಬರ್ತೇನೆ ಮಗನೇ, ಆದಷ್ಟು ಬೇಗ ನಿನ್ನ ಅರಮನೆಗೆ ಬಂದೇ ಬರ್ತೇನೆ.
ಹುತ್ತದಿಂದ ಹೊರ ಬಂದು ಆಟ ಆಡುತ್ತಿರುವ ಬಿಳಿ ನಾಗರ ಸರ್ಪ.
Come here, come here.
ಸೂರ್ಯ ಬಂದ್ರೆ ಉರಿ ಜಾಸ್ತಿ ಇರುತ್ತೆ. ಚಂದ್ರ ಬಂದ್ರೆ ತಂಪು ಜಾಸ್ತಿ ಇರುತ್ತೆ. ಈ ದಳಪತಿ ಬಂದ್ರೆ ಉರ್ಕೊಳ್ಳೋರು ಜಾಸ್ತಿ ಇರ್ತಾರೆ. ಬಟ್ ನಾನ್ ಒಂದ್ ಕಾಲೇಟಾಗ ದಾದ ದಂಡ ಬಿಟ್ರು ಪಂಟ್ಗಳು ಊರ್ ಬಿಟ್ರು. ಈ ದಳಪತಿ ಒಂಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ. ಅಧಿಪತಿ ಅನ್ಯರ ಆಸ್ತಿಯನ್ನು ಅಹಂಕಾರ ಅಟ್ಟಹಾಸದಿಂದ ಆಕ್ರಮಿಸಿಕೊಂಡು ಅಖಂಡ ಬ್ರಹ್ಮಾಂಡದ ಅರಮನೆಗೆ ನಾನೇ ಯಮದೂತ ಅರಸನಧಿಪತಿ ಎನಿಸಿಕೊಂಡಿದ್ದೇನೆ. ಅದು ನಿನ್ನ ಭ್ರಮೆಲೆ ಕೆಪ್ಪನ ಮಗನೇ. ಲೇ ಅಧಿಪತಿ, ಆದಷ್ಟು ಬೇಗ ನಿನ್ನ ಅರಮನೆಗೆ ಆಗಮಿಸಿ ನಿನ್ನ ಆಕಾರಕ್ಕೆ ಅಂತ ಹಾಗೆ ಸುರಲೋಕ ಸುಂದರ ಆಗ್ತಿರುವ ನಿನ್ನ ತಂಗಿ ಶ್ವೇತಾಳನ್ನು ನನ್ನ ಮಂಚದ ಮಾರಾಣಿ ಮಾಡಿಕೊಳ್ಳದಿದ್ದರೆ ಸುರಕ್ಷಾ ಸುರಕ್ಷಾ ಸೀರಿಯ ಶರಗಂಚಿನಲ್ಲಿ ನಿನ್ನ ಸೌಂದರ್ಯದ ಸೀರೆಯಲ್ಲಿ ಸೌಂದರ್ಯ ಸೊಬಗೊತ್ತು ಸೋವಿಸಿದಳು ನಿನ್ನ ತಂಗಿ ಸುರಕ್ಷಾ. ಸುರಕ್ಷಾ.
ನೀನು ಸಿಕ್ಕ ತಕ್ಷಣ ನಿನ್ನ ಜೊತೆ ಸರಾಪ ಸರಾಪದ ಆಟ ಆಡಿ ನಾನಾಗುವೆ ವಿಷ ತುಂಬಿದ ಘಟ ಸರ್ಪ. ಲೇ ಮಾರಿಗುಡಿ.
ಹೇಳಿ ಬಾಸ್.
ಆ ಅಧಿಪತಿ ಮಾಡ್ತಿರುವ ಅಂಡ್ರುವಡಿ ಅವರ ಅಲ್ಲ, ನನಗೆ ತಕ್ಷಣ ಗೊತ್ತಾಗಲೇಬೇಕು.
ಓಕೆ ಬಾಸ್, ತಕ್ಷಣವೇ ತಿಳಿಸುತ್ತೇನೆ.
ಲೇ ಅಧಿಪತಿ, ಲೇ ಅಧಿಪತಿ, ನಾನು ಕುತಂತ್ರದಿಂದ ಕೈ ಹಾಕಿದರೆ ಆಗಲ್ಲ. ಆದಷ್ಟು ಬೇಗ ನಿನ್ನ ಅರಮನೆಗೆ ಆಗಮಿಸಿ. ನಿನ್ನ ಅರಮನೆನೇ ಆಳದಿದ್ದರೆ ನನ್ನ ಹೆಸರು ದಶಾವತಾರ ದಳಪತಿನೇ ಅಲ್ಲ.
ಅದೇ ಈ ನಮ್ ಬಾಸ್ ಕೊಡುವ ತೀರ್ಪು. समुद्र का राजा तिमिंगल होता है, जंगल का राजा शेर होता है, स्टेज का राजा RDX होता है।
ರೇವತಿ, ರೇವತಿ,
ಯಾಕೆ ಒಂದೇ ಸಮನೆ ಸಣ್ಣ ಮಕ್ಕಳ ಹಾಗೆ ಕೂಗ್ತಾ ಇದ್ರಲ್ಲ, ಏನು ವಿಷಯ?
ರೇವತಿ, ಮನೆಯಲ್ಲಿ ಅಡಿಗೆ ಸಾಮಗ್ರಿ ಏನೂ ಇಲ್ಲ ಎಂದು ಹೇಳಿದೆಯಲ್ಲ, ಇದೊಂದು 1000 ಹಣವಿದೆ. ರೇವತಿ, ಮನೆಯಲ್ಲಿ ರೇವತಿ, ಇದೊಂದು 1000 ಹಣವಿದೆ. ಈ ಹಣದಲ್ಲಿ ನಿನಗೊಂದು ಜೊತೆ ಬಟ್ಟೆ ತಂದೆ.
ಇದೇನ್ರಿ ಇದು? ನಿಮ್ಮ ಕೈಯಲ್ಲಿ ಬ್ಯಾಂಡೇಜ್ ಏನಾಗಿದೆ ನಿಮ್ಮ ಕೈಗೆ?
ರೇವತಿ, ನೀನುಟ್ಟ ಬಟ್ಟೆ ಚಿಂತೆಯಾಗಿ ಹೋಗಿದ್ದನ್ನು ನೋಡಿ ನನ್ನ ಹೊಟ್ಟೆಯಲ್ಲಿ ಸಂಕಟವಾಯಿತು. ಅದಕ್ಕಾಗಿ ಪೇಟೆಗೆ ಹೋಗಿ ಒಂದು ಬಾಟಲಿ ರಕ್ತ ಮಾರಿ ಹಣ ತಂದಿರುವೆ ರೇವತಿ, ಹಣ ತಂದಿರುವೆ.
ಏನ್ರಿ ನಿಮ್ಮ ರಕ್ತದಿಂದ ಮಾರಿ ಜಗ ಜಗ ಎನ್ನುವ ಸೀರೆ ಉಟ್ಕೊಂಡು ನಾನ್ ಮೆರಿಬೇಕೇನು ಈ ಸಮಾಜದಲ್ಲಿ? ಹೇಳ್ರಿ, ಯಾಕೆ ಈ ರೀತಿ ಮಾಡಿದ್ರಿ ನೀವು?
ರೇವತಿ, ಒಂದೊತ್ತು ಗಂಜಿ ಇಲ್ಲದಿದ್ದರೆ ಈ ಸಮಾಜದಲ್ಲಿ ಜೀವಿಸಬಹುದು. ಆದ್ರೆ ಒಂದು ಹೆಣ್ಣಿನ ಬಟ್ಟೆ ಹರಿದರೆ ಸಾಕು, ಅದನ್ನು ಕಂಡು ಅವಳ ಮನಸ್ಸಿಗೆ ನೋವು ಆಗುವಂತೆ ಚುಚ್ಚಿ ಚುಚ್ಚಿ ಮಾತು ಮಾಡುತ್ತಾರೆ ಈ ಹುಚ್ಚ ಪ್ರಪಂಚದ ಜನರು.
ಸ್ವಾಮಿ, ಬಟ್ಟೆ ಹರಿದ್ರೆ ಮತ್ತೆ ಅದನ್ನ ಹೊಲಿದು ಉಟ್ಕೊಳ್ಬೋದು. ಆದ್ರೆ ನೀವೇ ರೀತಿ ಮಾಡಿದ್ರೆ ನನ್ನ ಮನಸ್ಸಿಗೆ ನೋವು ಆಗುದಿಲ್ವೇ? ಯಾಕೆ ಯಾಕೆ ಈ ರೀತಿ ಮಾಡಿದ್ರಿ ನೀವು?
ರೇವತಿ, ಜನ ಕಂಜಿದ್ರೆ ಮನೆ ಕೆಂಜಬೇಕು, ಮನೆ ಕಂಜಿದ್ರೆ ಮರ್ಯಾದೆಗೆ ಅಂಜಬೇಕೆಂದು ಹಿರಿಯರು ಹೇಳಿದ್ದಾರೆ. ಅದರಂತೆ ಮಾನಕ್ಕಾಗಿ ರಕ್ತ ಮಾರಿ ಅದೇ ರಕ್ತದಿಂದ ಒಂದು ಹೆಣ್ಣಿನ ಮಾನ ಪ್ರಾಣ ಉಳಿಸಿದೆ ರೇವತಿ, ಉಳಿಸಿದೆ.
ಸ್ವಾಮಿ, ಚಿಂತೆ ಮಾಡಿದ್ರೆ ಮುಪ್ಪು ತರುತ್ತೆ, ನಕ್ರೆ ಯವನ ಬರುತ್ತೆ. ಆದ್ರೆ ನೀವೇ ರೀತಿ ಚಿಂತೆ ಮಾಡ್ತಾ ಹೋದ್ರೆ ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನ್ ಬದುಕುದಿಲ್ಲ ರೀ, ನಾನ್ ಬದುಕಲ್ಲ.
ರೇವತಿ, ಜಗತ್ತಿಗೆ ಬೆಳಕು ಕೊಡುವ ಸೂರ್ಯ ಮುಳುಗಲೇಬೇಕು, ಭೂಮಿಗೆ ತಂಪು ತರುವ ಚಂದ್ರ ಕಾರ್ಬೋರದಲ್ಲಿ ಕರಗಲೇಬೇಕು, ಈ ಮಣ್ಣಿನ ಕಾಯ ಮಣ್ಣಾಗ್ಲೇಬೇಕು. ಇದು ಸೃಷ್ಟಿಯ ನಿಯಮ. ಇದನ್ನು ತಡೆಯಲು ಯಾರ ಕೈಯಿಂದ ಸಾಧ್ಯವಿಲ್ಲ ರೇವತಿ, ಸಾಧ್ಯವಿಲ್ಲ.
ಯಾಕೆ ಸ್ವಾಮಿ ಇವತ್ತು ಇಷ್ಟೊಂದು ಹತಾಶರಾಗಿ ಮಾತನಾಡ್ತಾ ಇದ್ರಲ್ಲ? ಇಂಥ ಕಠೋರಾದ ಮಾತು ನಾನು ಯಾವತ್ತೂ ಕೇಳಿಲ್ಲ ರೀ. ಯಾಕ್ರಿ, ಏನಾಗಿದೆ ನಿಮ್ಗೆ?
ರೇವತಿ, ಇರುವ 80 ಕೋಟಿ ಜೀವರಾಶಿಯನ್ನು ಅನ್ನ ಹಾಕೋಣಂದರೆ ಅದು ಈ ರೈತ. ಆದರೆ ಅನ್ನ ಹಾಕುವ ರೈತನಿಗೆ ಒಂದೊತ್ತು ಗಂಜಿ ಚೋಟಿದ ಬಟ್ಟೆ ಇಲ್ಲಂದ್ರೆ ಇದು ನನಗೆ ಎಂತ ಪ್ರಸಂಗ ಬಂದು ಹೋಗಿದೆ ರೇವತಿ, ಎಂತ ಪ್ರಸಂಗ ಬಂದು ಹೋಗಿದೆ.
ಹೌದು ರೀ, ನೀವು ಹೇಳೋ ಮಾತು ಸತ್ಯವಿದೆ. ಪ್ರತಿ ವರ್ಷ ಜೋಳದ ನಿಟ್ಟನ್ನು ನಮ್ಮ ಮನೆಯಲ್ಲಿ ನಾವು ಓಡ್ತಾ ಇದ್ವಿ. ಆದ್ರೆ ಇವತ್ತು ಒಂದು ಒಡಕು ಕಾಳು ಸಹಿತ ಇಲ್ಲ ನಮ್ಮ ಮನೆಯಲ್ಲಿ. ನೋಡಿದ್ರೆ ಏನು ನಮ್ಮ ಪರಿಸ್ಥಿತಿಯನ್ನು.
ಅಷ್ಟೇ ಅಲ್ಲ ರೇವತಿ, ಎಷ್ಟೋ ರೈತರು ಸಾಲ ಮಾಡಿದ ತೀರ್ಸಲಾಗದ ತತ್ತರಿಸಿ ಆತ್ಮಹತ್ಯರಾಗಿ ಸತ್ತು ಹೋಗಿದ್ದಾರೆ ಈ ನಮ್ಮ ರೈತರು. ರೇವತಿ, ಸತ್ತು ಹೋಗಿದ್ದಾರೆ ಈ ಜಗತ್ತಿನಲ್ಲಿ.
ಸ್ವಾಮಿ, ಯಾರು ಮಾಡಿದ ಪಾಪವೋ ಏನು, ಆದ್ರೆ ಇವತ್ತು ರೈತನ ಮನೆತನವನ್ನು ಕುಕ್ಕಿ ಕುಕ್ಕಿ ತಿಂತಾ ಇದೆ. ಏನ್ ಮಾಡುವುದು?
ಹೌದು ರೇವತಿ, ಹೌದು. ಈ ರೈತ ಮಳೆ ಎಣ್ಣದೆ, ಚಳಿ ಎಣ್ಣದೆ, ಬಿಸಿಲು ಎಣ್ಣದೆ, ದಿನವಿಡೀ ಭೂಮಿ ತಾಯಿಯೊಂದಿಗೆ ಪ್ರತಿನಿತ್ಯ ತನ್ನ ಶರೀರವನ್ನು ತೇದಿ ತೇದಿ ಸುಟ್ಟ ಸುಣ್ಣದಂತೆ ಆಗಿರುತ್ತಾನೆ. ಆದರೆ ಯಾವ ದೇವರು ಈ ಕೃಟಾಚಕನೇ ರೈತನ ಮೇಲೆ ತೋರುವುದಾಗಿದೆ. ಇದು ಹೀಗೆ ಮುಂದುವರಿದರೆ ಭೂಮಿಯ ಮೇಲೆ ಒಂದು ಹುಲ್ಲು ಕಡ್ಡಿ ಇಲ್ಲದ ಮರುಭೂಮಿಯಾಗುವುದು ಇದು ಶತಸಿದ್ಧ.
ಸ್ವಾಮಿ, ಜನನವು ಆತನಿಂದ, ಮರಣವು ಆತನಿಂದ. ಜನನ ಮರಣ ನಡುವೆ ಬಂದು ಹೋಗುವುದು, ಕವಿ ಆಡಿಸಿದಂತೆ ಆಡುವುದು ನಮ್ಮ ಕರ್ತವ್ಯ ರೀ.
ರೇವತಿ, ಎಷ್ಟೊಂದು ಅರ್ಥಗರ್ಭಿತವಾಗಿ ಮಾತನಾಡಿದೆ. ಸಾಯಬೇಕು ಎನ್ನುವ ಮನಸ್ಸು ಮಾಡಿಕೊಂಡಿದೆ. ಬದುಕು ಬಾಳಬೇಕೆನ್ಸತ್ತಿದೆ.
ಸಾಕ್ ಸಾಕು ನಿಮ್ಮ ಹೊಗಳಿಕೆ ಮಾತು. ಎಷ್ಟೇ ಆದ್ರೂ ನಾನು ನಿಮ್ಮ ಅರ್ಧಾಂಗಿನಿ.
ರೇವತಿ, ನನ್ನೊಂದು ಮಾತು ನಡೆಸಿಕೊಡುವೆಯಾ?
ಹೇಳ್ರಿ, ಅದ್ಯಾವ ನಿಮ್ಮ ಮಾತು? ಖಂಡಿತವಾಗ್ಲೂ ನಾನು ನಡೆಸ್ಕೊಡ್ತೇನೆ.
ರೇವತಿ, ಇರುಳು ಸರಿದು ಬರುವ ದುಃಖ ದೂರಾಗಿ ಸಂತೋಷ ಸನಿವಾಗದಂತೆ ನನ್ನ ಮನಸ್ಸಿನ ಭಾರ ಇಳಿಸಬೇಕಾದ್ರೆ ಒಂದು ಇಂಪಾದ ಗೀತೆ.
ಆಯ್ತು, ನಿಮ್ಮ ಆಸೆಯಂತೆ ನಾನು ಹಾಡಿಕೊಳ್ತೀನಿ.
ಹೃದಯ ಮೀಟಿದಾಗ, ಶ್ರುತಿಯೋ ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ, ಶ್ರುತಿಯೋ ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿ ನಲಿವಾಗ ಗೆಳತಿ, ಬಾಳಲ್ಲಿ ಹೊಸರಾಗ ಆನಂದ, ಏನಂತರ ಸಜೀವನ.
ಒಲವು ಸಂಗೀತದಂತೆ, ಚೆಲುವು ಶೃಂಗಾರವಂತೆ. ಒಲವು ಸಂಗೀತದಂತೆ, ಚೆಲುವು ಶೃಂಗಾರವಂತೆ.
ಒಲವಿನ ಸಾಗರ, ಕಾವ್ಯದ ಕೊಳವ, ಕನಸಿನ ಕಲ್ಪನೆ, ಮನಸ್ಸಿನ ಭಾವನೆ, ಎಲ್ಲವೂ ಪ್ರೇಮದ ಆರಾಧನೆ. ಗೆಳತಿ, ಬಾಳಲ್ಲಿ ಹೊಸರಾಗ ಆನಂದ, ಜೇನಂತ ರಸ ಜೀವನ. ಹೃದಯ ಮೀಟಿದಾಗ, ಶ್ರುತಿಯೇ ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಕನಸು ಕೈಗೂಡುವಂತೆ, ಮನಸ್ಸು ಒಂದಾಗುವಂತೆ, ಕನಸು ಕೈಗೂಡುವಂತೆ, ಮನಸ್ಸು ಒಂದಾಗುವಂತೆ. ರಸಮಯ ಜೀವನ ರಸಕತೆ ಗಾನ, ಹೂವಿನ ಗಂಧದಿ ಬೆಳೆಯುವ ಜನನ, ಬೆಳೆಯುವ ಸ್ನೇಹದ ಮನಮೋಹನ. ಗೆಳತಿ, ಬಾಳಲ್ಲಿ ಹೊಸರಾಗ ಆನಂದ, ಜೇನಂದ ರಸ ಜೀವನ.
ಆ ರೇವತಿ, ಇನ್ನೊಮ್ಮೆ ಇಂಪಾದ ಗೀತೆ ಹಾಡಬಾರ್ದು ನನ್ನ ಚೆನ್ನ.
ಆ ರವಿ ಜಾರಿದ, ಬಾಶುತಿ ಮೂಡಿದ, ಓ, ಆ, ಆ, ರವಿ ಜಾರಿದ, ಬಾಶುತಿ ಮೂಡಿದ, ಆ ರವಿ ಜಾರಿದ, ಬಾಶುತಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ. ಆ ರವಿ ಜಾರಿದ, ಬಾಶುತಿ ಮೂಡಿದ, ಆ ರವಿ ಜಾರಿದ, ಬಾಶುತಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ. ಓ, ಆ, ಜೊತೆಯಾಗಿ ನಗೆಯಂತೆ ಹರಿದಾಡುವ, ವನದಲ್ಲಿ ಹಾಯಾಗಿ ಓಡಾಡುವ, ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ, ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ, ಈ ಇರುಳೆಲ್ಲ ಇರುಳೆಲ್ಲ ಹಾಡೋಣ ಸಂಗೀತವ. ಅರವಿ ಜಾರಿದ ಬಾಶಿಶಿ ಮೂಡಿದ, ಅರವಿ ಜಾರಿದ ಬಾಶಿಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ಚೆಲ್ಲಾಡಿ ಹೋತು ತುಂಬಿ ಆನಂದ. ಓ ಆ, ಓ.
ಏನ್ರಿ, ಈಗಲಾದ್ರೂ ಸಂತೋಷ ಆಯ್ತು ತಾನೇ?
ರೇವತಿ, ನೀನೆಷ್ಟು ಆಡಿ ಕುಣಿದರೂ ಕೂಡ ಇನ್ನೂ ಕೇಳಬೇಕನ್ನಿಸ್ತದೆ. ಆ ರೇವತಿ, ಈ ವಿಷಯ ಯಾವುದೇ ಕಾರಣಕ್ಕೂ ನನ್ನ ತಮ್ಮ ವೀರೇಂದ್ರ ಮುಂದೆ ಹೇಳಬೇಡಲ್ಲ. ಯಾಕೆಂದ್ರೆ ರಕ್ತ ಮಾರಿ ಹಣ ತಂದಿರುವೆ ಎಂದರೆ ಅವನ ಮನಸ್ಸಿಗೆ ಹಚ್ಕೊಂಡು ನೊಂದಿಕೊಳ್ತೇನೆ. ಯಾಕೆಂದ್ರೆ ಅವನು ನಮ್ಮ ಮನೆಯ ಬೆಳಗಬೇಕಾದ ನಂದಾದೀಪ, ತಿಳಿಯತಾ ರೇವತಿ?
ಆಯ್ತು ರೀ, ನೀವ್ ಹೇಳ್ದ ಹಾಗೆ ನಾನು ಹಾಗೆ ಮಾಡ್ತೀನಿ.
ಹಾ ರೇವತಿ, ನಾನಾದ್ರೂ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ತೀನಿ. ನೀನಾದ್ರೂ ಬಿಸಿ ಬಿಸಿ ಅಡಿಗೆ ಸೆತ್ತ ಮಾಡು, ನಂತರ ಜೋಡಿಲಿ ಕುಂತು ಊಟ ಮಾಡಿದ್ರೆ ಆಯ್ತು.
ಆಯ್ತಾಯ್ತು, ನಡೆ.